ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನನ್ನ ಮಲ್ಲಿಗೆಯ ಗಿಡಗಳಿಗೆ ಹಿಂಡಿ ಮತ್ತು ಗೊಬ್ಬರವನ್ನು ಹಾಕುವ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಅದರ ಬೆಳವಣಿಗೆ ಹೇಗಿದೆ ಎಂದು ಕೂಡ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೆ. ನಾನು ಹಿಂಡಿ ಮತ್ತು ಗೊಬ್ಬರ ಹಾಕುವ ಮೊದಲು ಗಿಡದ ಆರೈಕೆ ಚೆನ್ನಾಗಿ ಮಾಡಿ, ಗಿಡದಲ್ಲಿ ಚಿಗುರು ಬಾರದೇ ಇರುವಂತಹ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಿ, ಒಣಗಿದಂತಹ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಿ ನಂತರ ಹಿಂಡಿ ಮತ್ತು ಗೊಬ್ಬರವನ್ನು ಹಾಕಿದ್ದೆ. ಹಾಗಾಗಿ ಇವತ್ತು ನನ್ನ ಗಿಡದಲ್ಲಿ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು ಆ ಒಂದು ಗೊಬ್ಬರದಿಂದ. ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇದು ನನ್ನ ಗಿಡ. ಇದು ಗಿಡವನ್ನು ತುಂಬ ಟ್ರಿಮ್ ಮಾಡಿದೆ. ಇದು ಗಿಡ ತುಂಬಾ ಹಾಳಾಗಿತ್ತು. ನಾನು ಏನು ರಿಪೋರ್ಟ್ ಮಾಡಿರಲಿಲ್ಲ. ಒಣಗಿದಂತಹ ಗೆಲ್ಲು ಮತ್ತು ಚಿಗುರೇ ಬಾರದಿರುವಂತಹ ಗೆಲ್ಲೆಲ್ಲ ಇತ್ತು ನೋಡಿ. ಅದನ್ನೆಲ್ಲ ಟ್ರಿಮ್ ಮಾಡಿ ಹಿಂಡಿ ಮತ್ತು ಗೊಬ್ಬರ ಹಾಕಿ ಮಣ್ಣು ಮುಚ್ಚಿದ್ದೆ. ಇವಾಗ ಸರಿಸುಮಾರು ಹತ್ರ ಹತ್ರ ಒಂದು 25 ದಿನ ಕಳೆಯಿತು. ಗಿಡದಲ್ಲಿ ಚಿಗುರೆಲ್ಲ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೋಡುವಾಗಲೇ ತುಂಬ ಸಂತೋಷ ಆಗ್ತದೆ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ನಾವು ಯಾವುದೇ ಗೊಬ್ಬರ ಹಾಕೋದಿದ್ರು ಯಾವ ರೀತಿ ಹಾಕ್ತೇವೆ ಮತ್ತು ಯಾವ ಗೊಬ್ಬರ ಹಾಕ್ತೇವೆ, ಮಸ್ಟಿಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇವೆ, ಇದೆಲ್ಲ ಕೌಂಟ್ ಆಗ್ತದೆ ಸ್ನೇಹಿತರೆ. ನಾವು ಒಟ್ಟಾರೆಯಾಗಿ ಹಾಕಿದರೆ ಖಂಡಿತವಾಗಿಯೂ ನಮ್ಗೆ ಒಳ್ಳೆ ರಿಸಲ್ಟ್ ಬರುವುದಿಲ್ಲ. ನಾನು ಹೋದ ವರ್ಷ ಒಮ್ಮೆ ನಾನು ಕೇವಲ ನೆಲಕಡಲೆಯ ಹಿಂಡಿ ಮಾತ್ರ ಹಾಕಿದ್ದೆ. ಆದರೆ ನನಗೆ ಇಷ್ಟು ಒಳ್ಳೆಯ ಏನು ರಿಸಲ್ಟ್ ಬಂದಿರಲಿಲ್ಲ. ಆದರೆ ಈ ಬಾರಿ ಮಾತ್ರ ಉಂಟಲ್ಲ, ತುಂಬ ಚೆನ್ನಾಗಿ ನನಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಅದರಲ್ಲಿ ಡೌಟೇ ಬೇಡ, ನನಗೇನೆ ನೋಡುವ ಖುಷಿ ಆಗ್ತದೆ ನೋಡಿ ಸ್ನೇಹಿತರೆ. ಇದು ಪ್ರತಿಯೊಂದು ಗಿಡ ಕೂಡ ಒಂದು ಹೋದ ತಿಂಗಳೆಲ್ಲ ನನ್ನ ಗಿಡ ಕೆಲವೊಂದು ಹಾಳಾಗಿತ್ತು. ಅಂದರೆ ಸ್ವಲ್ಪ ಹಳದಿ ಎಲ್ಲ ಜಾಸ್ತಿ ಆಗಿ ಹೊಸ ಚಿಗುರೆಲ್ಲ ಇರಲಿಲ್ಲ. ಇದ್ದ ಗಿಡದಲ್ಲೇ ಮೊಗ್ಗಾಗ್ತಾ ಇತ್ತೆ ವಿನಃ ಹೊಸ ಎಲ್ಲ ಚಿಗುರು ಅಷ್ಟೊಂದೇನು ಬರ್ತಾ ಇರಲಿಲ್ಲ. ಮತ್ತು ಗಿಡ ಅಷ್ಟು ಆರೋಗ್ಯವಾಗಿ ಇರಲಿಲ್ಲ. ಆದರೆ ಈ ಗೊಬ್ಬರ ಯಾವಾಗ ನಾನು ಹಾಕಿದೆ ನೋಡಿ, ಆದ ನಂತರ ನನ್ನ ಗಿಡದಲ್ಲಿ ಬೆಳವಣಿಗೆನೇ ಚೇಂಜಸ್ ಆಯಿತು ಸ್ನೇಹಿತರೆ. ನಾನು ಅಷ್ಟೇ ಕಷ್ಟಪಟ್ಟಿದ್ದೇನೆ. ಖಾಲಿ ಗೊಬ್ಬರ ಹಿಂಡಿ ಮಾತ್ರ ಹಾಕಿದ್ದಲ್ಲ, ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ನೀರು, ಅಂದರೆ ನಾವೇನೇ ಗೊಬ್ಬರ ಹಾಕೋದಿದ್ರು ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬೇಕು ಅನ್ನೋದೊಂದು ಇರುತ್ತೆ ಗಿಡಕ್ಕೆ. ಅದೇ ರೀತಿಯಲ್ಲಿ ಹಾಕಿದರೆ ನಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಇಲ್ಲ ನಾವು ಒಟ್ಟಾರೆಯಾಗಿ ಹಾಕಿದರೆ ಒಂದು ಗಿಡಗಳನ್ನೇ ನಾವು ಕಳ್ಕೊಳ್ಬೇಕಾಗ್ತದೆ, ಅಥವಾ ಕಡಿಮೆ ಎಲ್ಲ ಹಾಕಿದರೆ ನಾವು ಹಾಕಿಯೂ ಪ್ರಯೋಜನ ಇಲ್ಲದಂತಾಗ್ತದೆ. ಹಾಗಾಗಿ ಯಾವುದೇ ಗೊಬ್ಬರ ಹಾಕುವುದಿದ್ರೂ ನಾವು ಅದಕ್ಕೊಂದು ಕ್ವಾಂಟಿಟಿ ಅಂತ ಇರುತ್ತೆ, ಒಂದಿಷ್ಟೇ ಹಾಕಬೇಕು ಅಂತ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಇಷ್ಟೇ ಹಾಕಬೇಕು. ಅದರಲ್ಲಿ ಹಸಿ ಅಲ್ಲ, ದನದ ಹಟ್ಟಿ ಗೊಬ್ಬರ ಉಂಟು ನೋಡಿ, ಒಣ ಹಟ್ಟಿ ಗೊಬ್ಬರ, ಅದನ್ನು ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ಅದನ್ನು ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕಂತ ಏನಿಲ್ಲ. ಅದೇ ನೀವು ಅನ್ನಪೂರ್ಣ ಆಗಿರ್ಬೋದು, ಕಾಂಪೋಸ್ಟ್ ಆಗಿರ್ಬೋದು, ಅಥವಾ ಎರೆಹುಳ ಗೊಬ್ಬರ ಆಗಿರ್ಬೋದು, ಅದನ್ನೆಲ್ಲ ಹಾಕುವಾಗ ನಾವು ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಉಂಟು. ಅದೇ ರೀತಿ ಹಾಕಿದರೆ ಮಾತ್ರ ನಮ್ಮ ಗಿಡಗಳಿಗೆ ಒಳ್ಳೆಯ ರಿಸಲ್ಟ್ ಬರಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಖಂಡಿತವಾಗಿಯೂ ನಮ್ಮ ಗಿಡಗಳನ್ನು ಕಳ್ಕೊಳ್ಬೇಕು. ಇದು ನನ್ನ ಅನುಭವದ ಮಾತು. ಯಾಕಂತೇಳಿದರೆ ಯಾವುದೂ ಅಷ್ಟೇ, ಈ ಸುಫಲ ಕೂಡ ಹಾಗೇನೆ, ಹಾಕುವುದಕ್ಕಿಂತ ಒಂಚೂರು ಹೆಚ್ಚು ಕಡಿಮೆ ಆದರೂ ನಮ್ಮ ಗಿಡ ಹಾಳಾಗ್ತದೆ. ಅದು ಉದಾಹರಣೆ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ. ಅನ್ನಪೂರ್ಣನೂ ಅಷ್ಟೇ, ನನಗೊಬ್ಬರು ವಿಡಿಯೋ ಮಾಡಿ ಪಾಪ ತಿಳಿಸಿದರು, ಮೇಡಮ್ ನಾನು ಅನ್ನಪೂರ್ಣ ಹಾಕಿದ ನಂತರ ನನ್ನ ಕೆಲವು ಗಿಡ ಎಲ್ಲ ಹೋಯಿತು, ಆ ಗಿಡ ಎಲ್ಲ ಹಾಳಾಯಿತು ಅಂತ ಹೇಳಿದರು. ಗೆಲ್ಲೆಲ್ಲ ಸಾಯ್ತಾ ಇದೆ, ಬುಡದಿಂದಲೇ ಹಾಳಾಯಿತು ಅಂತ ನಂಗೆ ಒಂದು ಕಮೆಂಟ್ ಬಂದಿತ್ತು. ನನಗೆ ಪಾಪ ಪಾಪ ಅನಿಸಿತು ಅವರು ಆಗ ಹೇಳುವಾಗ, ಪಾಪ ಅವರು ಜಾಸ್ತಿ ಹಾಕಿದ್ರೋ ಏನೋ ಅಂದರೆ ಅದರಲ್ಲೂ ಅವರು ಎಷ್ಟೇ ನ್ಯಾಚುರಲ್ ಅಂತ ಹೇಳಿ ಸ್ನೇಹಿತರೆ, ಬಟ್ ಅದರಲ್ಲಿ ಒಂಚೂರಾದರೂ ಕೆಮಿಕಲ್ ಇದ್ದೇ ಇರ್ತದೆ. ಅವರು ಎಷ್ಟೇ ಇರಲಿ, ನಾನು ಅನ್ನಪೂರ್ಣ ಅಂತ ಹೆಸರಿಡೋದಲ್ಲ, ಅನ್ನಪೂರ್ಣ ಆಗಿರ್ಬೋದು, ಪಂಚಮಿ ಆಗಿರ್ಬೋದು, ಅಂದರೆ ಅದರಲ್ಲಿ ಬೇರೆ ಬೇರೆ ರೀತಿಯ ಗೊಬ್ಬರ ಎಲ್ಲ ಇರ್ತದೆ, ಅದರಲ್ಲೆಲ್ಲ ಪವರೆಲ್ಲ ಜಾಸ್ತಿ ಇರ್ತದೆ. ಅದೆಲ್ಲ ಕೆಲವೊಂದು ಗಿಡಗಳಿಗೆ ಏನು ಹೀರಿಕೊಳ್ಳುವಂತಹ ಸಾಮರ್ಥ್ಯ ಇರುವುದಿಲ್ಲ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕಿದ ಗೊಬ್ಬರ ಜಾಸ್ತಿ ಆದಾಗ ಅದು ರಿಯಾಕ್ಟ್ ಆಗಿ ನಮ್ಮ ಗಿಡಗಳ ಸಾಯ್ತದೆ ಅಷ್ಟೇ, ಇನ್ನೇನಿಲ್ಲ. ಆದರೆ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಎಷ್ಟು ಹಿಂಡಿ ಹಾಕಬೇಕು, ಗೊಬ್ಬರ ಹಾಕಬೇಕು ಅಂತ ನಾನು ತಿಳಿಸಿದ್ದೆ. ಅದರ ಒಂದು ಇವತ್ತು ನನಗೆ ರಿಸಲ್ಟ್ ಅಂತ ಹೇಳ್ಬೋದು. ಗಿಡ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ, ಅದರ ಬಗ್ಗೆ ಎರಡು ಮಾತಿಲ್ಲ. ಅದರಲ್ಲಿ ಒಂದು ನಿಮಗೆ ಗಿಡ ಹಾಳಾದದ್ದು, ಸ್ವಲ್ಪ ಗಿಡ ಬಾಡಿ ಹೋದದ್ದು ಕಾಣಿಸ್ಬೋದು. ಅದು ನಾನು ರೀಪಾಟ್ ಮಾಡಿದಂತಹ ಗಿಡ, ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾವುದೇ ಗೊಬ್ಬರ ಹಾಕಲಿ, ಎಷ್ಟೇ ಆರೈಕೆ ಮಾಡಿದರೂ ಗಿಡದ ಬೆಳವಣಿಗೆ ಬಾರದೇ ಇದ್ದಲ್ಲಿ ಯಾವ ರೀತಿ ಅದನ್ನು ಹೊಸ ಗಿಡ ಅಂದರೆ ಹಾಳಾದ ಗಿಡವನ್ನು ಹೊಸ ಆ ಗಿಡದಲ್ಲಿ ಹೊಸ ಹೊಸ ಚಿಗುರು ಬರಲಿಕ್ಕೆ ಯಾವ ರೀತಿ ಆರೈಕೆ ಮಾಡಬೇಕು ಎಂಬುದು ಕಳೆದ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ. ಅದು ಒಂದು ಗಿಡ ಬಿಟ್ಟರೆ ಉಂಟಲ್ಲ, ಮಿಕ್ಕಿದ್ದೆಲ್ಲ ಗಿಡ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಗಿಡದಲ್ಲೂ ಏನು ಚಿಗುರು ಬಂದು ಮೊಗ್ಗಿಟ್ಟಿದೆ. ಇದಕ್ಕೆಲ್ಲ ಕಾರಣ ನಾನು ಹಾಕಿದಂತಹ ಹಿಂಡಿ, ಗೊಬ್ಬರ, ಅದರ ಆರೈಕೆ. ಹಾಗೆಯೇ ನಾನು ಸ್ಪ್ರೇ ಕೂಡ ಮಾಡಿದ್ದೇನೆ. ಯಾವಾಗಲೂ ಹೇಳುವಾಗೇ ಆ್ಯಸ್ ಯೂಶ್ವಲ್ ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸನ್ನು ಸ್ಪ್ರೇ ಮಾಡಿದ್ದೇನೆ ಅಷ್ಟೇ, ಇನ್ನೇನಿಲ್ಲ. ಮತ್ತು ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ನೀರನ್ನು ಹಾಕಿದ್ದೇನೆ. ಇವಾಗ ತುಂಬ ಬಿಸಿಲಿರುವ ಕಾರಣ ನನ್ನ ಅಂಗಳದಲ್ಲಿರುವಂತಹ ಗಿಡಗಳಿಗೆ ಅಷ್ಟೊಂದು ಬಿಸಿಲು ಅಂದರೆ ಬೀಳೋದಿಲ್ಲ. ಅಂದರೆ ಸುಮಾರು ನಿಮಗೆ 2 ಗಂಟೆ ನಂತರದ ಬಿಸಿಲು ಬೀಳೋದಿಲ್ಲ. ಮತ್ತು ಬೆಳಗ್ಗೆ 9-10 ಗಂಟೆ ನಂತರ ಆ ಗಿಡಕ್ಕೆ ಬಿಸಿಲು ಬೀಳೋದು. ಹಾಗಾಗಿ ಅಷ್ಟೊಂದು ಸ್ಟ್ರಾಂಗ್ ಆದಂತಹ ಬಿಸಿಲೇನು ಜಾಸ್ತಿ ಬೀಳೋದಿಲ್ಲ. ಆದರೆ ತಾರಸಿಯಲ್ಲಿರುವಂತಹ ಗಿಡಗಳಿಗೆ ಜಾಸ್ತಿ ಬಿಸಿಲು ಬೀಳುವ ಕಾರಣ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆ ಗಿಡಗಳಿಗೆ ನೇರವಾಗಿ ಏನು ಬಿಸಿಲು ಬೀಳುವ ಕಾರಣ ನಾನು ಗಿಡಗಳಿಗೆ ದಿನದಲ್ಲಿ 2 ಬಾರಿ ನೀರನ್ನು ಹಾಕ್ತೇನೆ. ಯಾಕಂತೇಳಿದರೆ ಇವಾಗ ಅಷ್ಟು ಬಿಸಿಲು ತುಂಬಾ ಸ್ಟ್ರಾಂಗ್ ಇದೆ, ಗಿಡಗಳಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ಹೊತ್ತು ಹಾಕಿದ ನೀರು ಸಾಕಾಗೋದಿಲ್ಲ. ನಾನು ಹಾಕಿ ನೋಡ್ತಾ ಇದ್ದೆ, ಕೆಲವೊಂದು ಗಿಡ ತುಂಬ ಬಿಸಿಲಿಗೆ ಹಳದಿ ಆಗ್ತಾ ಬಂತು, ಜಾಸ್ತಿ ಹಳದಿ ಆಗ್ತಾ ಬಂತು. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ದಿನದಲ್ಲಿ 2 ಬಾರಿ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದೇನೆ, ಬೆಳಗ್ಗೆ ಮತ್ತು ಸಾಯಂಕಾಲ. ಅಥವಾ ನಿಮಗೆ ಯಾವಾಗ ಫ್ರೀ ಆಗ್ತದೆ ನೋಡಿ ಆವಾಗ ಹಾಕ್ಬೋದು. ಆದರೆ ಬುಡ ಡ್ರೈ ಆಗದಾಗೆ ನೋಡ್ಕೊಳ್ಳಿ. ಹಾಗಂತ ಹೇಳಿ ಬಿಸಿಲಿದಂತ ಹೇಳಿ ತುಂಬಾ ನೀರು ಹಾಕಲಿಕ್ಕೆ ಹೋಗಬೇಡಿ. ಮಲ್ಲಿಗೆಯ ಗಿಡಗಳಿಗೆ ನೀರಿನ ಅಂಶ ಸ್ವಲ್ಪ ಕಡಿಮೆ ಇದ್ರೇ ಆ ಗಿಡದಲ್ಲಿ ಹೆಚ್ಚಿನ ಇಳುವರಿ ಬರಲಿಕ್ಕೆ ಸಾಧ್ಯ. ಜಾಸ್ತಿ ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಹಾಗಂತ ಹೇಳಿ ಗಿಡ ಚೆನ್ನಾಗಿ ಚಿಗುರು ಬರ್ತದೆ, ಹೂ ತುಂಬ ಜಾಸ್ತಿ ಆಗ್ತದೆ ಅಂತ ಹೇಳಿ ಮಿತಿ ಮೀರಿ ಹಿಂಡಿಯ ಬಳಕೆ ಹಾಕಬೇಡಿ. ಒಂದು ವೇಳೆ ನೀವು ಜಾಸ್ತಿ ಹಿಂಡಿ ಹಾಕಿದಲ್ಲಿ ನಿಮ್ಮ ಗಿಡದಲ್ಲಿ ಪಾಚಿ ರೋಗ ಸ್ಟಾರ್ಟ್ ಆಗ್ತದೆ. ಆ ಪಾಚಿ ರೋಗ ಹೇಗೆ ಬರುವುದಂತ ಹೇಳಿದರೆ, ನೆಲಕಡಲೆ ಹಿಂಡಿ ಜಾಸ್ತಿ ಆದರೆ ನಿಮಗೆ ಪಾಚಿ ಖಂಡಿತವಾಗಿ ಬರ್ತದೆ. ಒಂದು ವೇಳೆ ಅದಕ್ಕೆ ಯಾವ ಮೆಡಿಸಿನ್ ಇದೆ ಅಂತ ನನಗೆ ಖಂಡಿತವಾಗಿಯೂ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಅದಕ್ಕೆ ಸ್ಪ್ರೇ ಮಾಡಲೇ ಇಲ್ಲ. ಅದು ಪಾಚಿ ಹಿಡಿದರೆ ಮತ್ತೆ ಹೋಗೋದು ಕೂಡ ಇಲ್ಲ. ನಾವು ಏನೇ ಮಾಡಿದರೂ, ಯಾವುದೇ ಗೊಬ್ಬರ ಹಾಕಲಿ, ಎಷ್ಟೇ ಆರೈಕೆ ಮಾಡಲಿ, ಗಿಡದಲ್ಲಿ ಹಿಡಿದಂತಹ ಪಾಚಿ ಹೋಗುವುದಿಲ್ಲ. ಅದಕ್ಕೋಸ್ಕರ ನೆಲಕಡಲೆಯ ಹಿಂಡಿ ಹಾಕುವಾಗ ಹಿತಮಿತದಲ್ಲಿ ಇರಲಿ ಸ್ನೇಹಿತರೆ. ಒಟ್ಟಾರೆಯಾಗಿ ಹಾಕಲಿಕ್ಕೆ ಹೋಗಬೇಡಿ. ಒಟ್ಟಾರೆಯಾಗಿ ಹಾಕಿದರೆ ಖಂಡಿತವಾಗಿ ಕಟ್ಟಿಟ್ಟ ಬುತ್ತಿ, ನಿಮ್ಮ ಗಿಡದಲ್ಲಿ ಪಾಚಿ ಹಿಡಿದು ನಿಮ್ಮ ಗಿಡದಲ್ಲಿ ಹೂವು ತುಂಬಾ ಕಡಿಮೆ ಆಗ್ತದೆ, ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ, ಗಿಡ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು, ಯಾವುದು ಎಷ್ಟು ಉತ್ತಮವೋ ಅಷ್ಟೇ ನಮಗೆ ಅದರಿಂದ ಕೆಡಕು ಕೂಡ ಉಂಟಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಹೇಳಿದ್ದು. ಮತ್ತು ನಿಮ್ಮಿಷ್ಟ, ನಾನು ಎಷ್ಟು ಹಾಕಬೇಕು, ದೊಡ್ಡ ಗಿಡಗಳಿಗೆ ಎಷ್ಟು ಹಾಕಬೇಕು, ಮತ್ತು ಸಣ್ಣ ಗಿಡಗಳಿಗೂ ಹಾಕುವ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೇನೆ. ಸಣ್ಣ ಗಿಡಗಳಿಗೆ ಹಿಂಡಿಯನ್ನು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು ಎಂಬುದು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ನಿಮಗೆ ಬೇಕಾದಲ್ಲಿ ಒಮ್ಮೆ ಆ ವಿಡಿಯೋವನ್ನು ನೋಡಿಕೊಂಡು ಬನ್ನಿ ಸ್ನೇಹಿತರೆ. ಹಾಗೆಯೇ ನನ್ನ ಗಿಡಗಳು ಹೇಗಿದೆ ಎಂದು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಹಿಂಡಿ ಹಾಕಿದ ನಂತರ ನನ್ನ ಗಿಡ ನಿಮಗೆ ಅದರ ಬೆಳವಣಿಗೆ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಇದು ಏನಂತ ಹೇಳಿದರೆ, ಹುಳಗಳಿಗೆ ನಾನು ಯಾವಾಗಲೂ ನಿಮಗೆ ಹೇಳ್ತೇನೆ, ಫೇಗಸಸ್ ನಾನು ಸ್ಪ್ರೇ ಮಾಡೋದು, ಫೇಗಸಸ್ಸೇ ಸ್ಪ್ರೇ ಮಾಡೋದು. ಅದರಲ್ಲಿ ಹುಳಗಳಿಗೂ ಆಗ್ತದೆ, ವೈಟ್ ಫ್ಲೈಸಿಗೂ ಆಗ್ತದೆ, ಯಾವುದೇ ರೋಗ ಇದ್ದರೂ ಅದರಲ್ಲಿ ಆಲ್ಮೋಸ್ಟ್ ಆ ಒಂದು ಸ್ಪ್ರೇಯಲ್ಲೇ ಹೋಗ್ತದೆ. ಹಾಗಾಗಿ ನಾನು ಫೇಗಸಸ್ಸನ್ನೇ ಸ್ಪ್ರೇ ಮಾಡೋದು. ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.